Hello hi guys, welcome back to Ghost Vihari. Guys, ಇಲ್ಲೇ ನೆಗೆಟಿವ್ ಎನರ್ಜಿ ತೋರಿಸ್ತಿದೆ guys. Hello hello hello, ಏನೋ ಸೌಂಡ್ಸ್ ಮಾತ್ರ ಕೇಳಿಸ್ದು. ಇದ್ಯಾರು ಡೋರ್ ಕ್ಲೋಸ್ ಮಾಡಿದ್ವಿ? ದುಮ್ಮು ಧೂಳು ಎಲ್ಲ. Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ ಗೈಸ್. ಇವಾಗಾದರೆ ನಾವು ಪಾರ್ಟ್ 2 ಮಾಡೋಕ್ಕೆ ಬಂದಿದ್ದೀವಿ. ಪಾರ್ಟ್ 2 ಎಲ್ಲಿ ಗೊತ್ತಾ? ಸೊ ಒಬ್ಬ ಹುಡುಗಿ ಒಬ್ಬ ಹುಡುಗನ ಪ್ರೀತಿ ಮಾಡಿ ಮೋಸ ಹೋಗಿ ಅವ್ರ ಮನೆಯಲ್ಲೇ ಬಂದು ಪ್ರಾಣ ಕಳ್ಕೊಂಡು ಇಲ್ಲೇ ದೆವ್ವ ಆಗಿ ತಿರುಗ್ತಾ, ದೆವ್ವನ ಆತ್ಮನ ಇಲ್ಲ ಅಂತಂದರೆ ಏನು ಅಂತ ಗೊತ್ತಿಲ್ಲ. ಸೊ ಆ ಹುಡುಗಿ ಕೊಟ್ಟಿರೋ ಟಾರ್ಚರ್ಗೆ ಇಲ್ಲಿರೋ ವಾಸಿಗಳೆಲ್ಲ ಮನೆಯೆಲ್ಲ ಖಾಲಿ ಮಾಡಿಕೊಂಡು ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ. ಸೊ ಯಾರೂ ಬಂದಿಲ್ಲ. ಮತ್ತೆ ನಾವು ಇವತ್ತು ಈ ವಿಡಿಯೋ ಮಾಡೋಣ ಅಂತ ಬಂದಿದ್ವಿ ಗಾಯ್ಸ್. ನಾನು ಮಧ್ಯಾಹ್ನನೇ ಬಂದಿದ್ದೆ. ಸೊ ಮಧ್ಯಾಹ್ನ ಬಂದಾಗ ನನಗೆ ಮಧ್ಯಾಹ್ನ ಬಂದಾಗಲೇ ಬೇಕಾದರೆ ನೀವು ನೋಡಿ ಎಷ್ಟು ಹಾರರಾಗಿ ಕಾಣಿಸ್ತೈತಂದರೆ, ಇನ್ನು ನೈಟ್ ಬಂದು ಹಂಟಿಂಗ್ ಈ ಪ್ಲೇಸಿಗೆ ಬಂದು ಮಾಡ್ತೀನ ಅನ್ನೋ ಇದಕ್ಕೆ ನಾನೇ ಹೋಗ್ಬಿಟ್ಟಿದ್ದೆ. ಸೊ ಗಾಯ್ಸ್, ಇವಾಗ ಏನಂದರೆ ಆ ಹುಡುಗಿ ನೋಡಿ, ನನಗೇನಾದರೂ ವಾಯ್ಸ್ ಅಂದರೆ ಏನಾದರೂ ಸೌಂಡ್ ಬಂತಂದರೆ ಅದು ರೆಕಾರ್ಡ್ ಆಗುತ್ತೆ. ಏನಾದರೂ ಕಾಣಿಸಿದ್ರೆ ತೋರಿಸ್ತೀನಿ ಗಾಯ್ಸ್. ಅದು ಬಿಟ್ಟು ಏನೇನೋ ಆ್ಯಡ್ ಮಾಡಿ ಏನೇನೋ ತೋರಿಸೋದಂತೂ ಇಲ್ಲ. And main thing is guys, ವೀಡಿಯೋನ ಲೈಕ್ ಮಾಡಿ ವೀಡಿಯೋ ನೋಡಿ. ಸೊ ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಟೀಮ್ ಜೊತೆ ಮಾಡಬೇಕು ಡೆಫಿನೆಟಾಗಿ. ನಾನು ಮಲ್ಲೇಶು ದೊಡ್ಡ ಪ್ಲ್ಯಾನಿಂಗಲ್ಲೇ ಇದ್ದೀವಿ, ಇಬ್ಬರು ಹೋಗಿ ವೀಡಿಯೋ ಮಾಡ್ತೀವಿ. ಸೊ ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದೆ ವೀಡಿಯೋ ಆದರೆ ಹೋಗೋಣ ಗೈಸ್. ಗಾಯ್ಸ್, ಇಷ್ಟೊತ್ತು ನಿಂತ್ಕೊಂಡಿದ್ದೆ ಇಲ್ಲಿ ಗಾಯ್ಸ್, ಮರದ ಮೇಲೆ.
ಏನೋ ಆವಾಗಿಂದ ಸೌಂಡ್ ಬರ್ತದೆ. ಕೋತಿಗಳೇನಾದರೂ ಅತಿ ಇಷ್ಟೊತ್ತಲ್ಲಿ ಕೋತಿಗಳೇನಕ್ಕೆ? ಓ ಶಟ್ ಗೈಸ್, ಇಲ್ಲೇ ನೆಗೆಟಿವ್ ಎನರ್ಜಿ ತೋರಿಸ್ತಾ ಇದೆ ಗೈಸ್. ಹಲೋ ಗೈಸ್, ನೋಡಿ ಈ ಜಾಗದಲ್ಲೆಲ್ಲ ನೆಗೆಟಿವ್ ಎನರ್ಜಿ ತೋರಿಸ್ತಾ ಇದೆ. ಹಲೋ ಗೈಸ್, ನೋಡಿದ್ರೆ ಮೈ ಜುಮ್ ಅನ್ನುತ್ತೆ ಗೈಸ್. ಇಲ್ಲಿ ಲೊಕೇಶನ್ ನೋಡಿದ್ರೆ ನಂಗೆ ಹಂಗಿದೆ ನೋಡಿ ಗೈಸ್, ಯಾರೋ ನಡ್ಕೊಂಡು ಹೋಗ್ತಾ ಇರೋ ಹಂಗೆ. ಹಲೋ, ಇಲ್ಲಿ ನೋಡಿ. Hello hello guys, hello. ಇದೇ ಮನೆಯಿಂದನೇ ಸೌಂಡ್ ಬರ್ತಾ ಇರೋದು. ಇಲ್ಲ, ಈಗ ಸೌಂಡ್ ಏನು ಕೇಳಿಸ್ತಾ ಇಲ್ವೇ ಗೈಸ್? ಮರದಲ್ಲಿ ಏನಕ್ಕೆ ಮರ ಹಂಗಲ್ಲಾಡ್ತಾ ಇದೆ? ಆರೆಂಬೆ ಮಾತ್ರ ಏನಕ್ಕೆ ಅಲ್ಲಾಡ್ತಾ ಇದೆ ನೋಡಿ.
ಏನಮ್ಮ, ಯಾರಾದರೂ ಇದ್ದೀರಾ? ಹಿಂದೆನೇ ಬಂತೇನೋ ಅಂದ್ಕೊಂಡೆ ಗೈಸ್. ಇಲ್ಲೇ ಯಾರೋ ನಡ್ಕೊಂಡು ಹೋದವಂಗೆ ಸೌಂಡ್ಸು ಮತ್ತು ಹತ್ತಿರೋ ಸೌಂಡ್ಸು. ನೋಡಿ ಗಾಯ್ಸ್, ಇಲ್ಲೇ ಯಾರೋ ನಡ್ಕೊಂಡು ಹೋಗ್ತಾ ಇದ್ದಾರೆ ಗಾಯ್ಸ್. ಹಲೋ ನೋಡಿ, ಹಲೋ, ಒಳಗಡೆ ಬರ್ತಾ ಇದ್ದೀನಿ ನಾನು. ಹಲೋ ಹಲೋ, ಯಾರಾದರೂ ಇದ್ದೀರಾ? ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಎಂಥದ್ದು ತೊಂದರೆ ಮಾಡೋಕ್ಕೆ ಬಂದಿಲ್ಲ. ಸಪೋಸ್ ನೀವೇನಾದರೂ ಇದ್ದರೆ, ನನ್ನ ವಾಯ್ಸ್ ಕೇಳಿಸ್ತಾ ಇದ್ದರೆ ಗೈಸ್, ಇಲ್ಲಿ ನೋಡಿ ಎಷ್ಟು ಹಳೇದು, ಟಾಪೇ ಇಲ್ಲ. ಇನ್ನೆಲ್ಲಿಂದಮ್ಮ ಹತ್ತಿದ್ ನೀನು? ಎಷ್ಟಂತಮ್ಮ ಹುಡುಕ್ಲಿ ಗೈಸ್. ಯಾರೋ ನಡ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲ ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಯಾವುದೋ ಒಂದು ಟಿಪ್ಪರ್ ಹೋಗ್ತದೆ. ಹಲೋ, ನಮೋ ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಓಂ ನಮೋ ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಜೈ ಶ್ರೀರಾಮ್. ಹಲೋ, ಹೇ ಗೈಸ್, ಯಾರೋ ನನ್ನ ಹಿಂದೆನೆ ಗಂಟ್ಲು ಒಣಗೋದಂಗೆ ಆಗುತ್ತೆ. ಗೈಸ್, ಏನೋ ಸೌಂಡ್ಸ್ ಮಾತ್ರ ಕೇಳಿಸ್ದು. ಓಡಾಗ ನೋಡೋಣ ಇನ್ನು ಏನಿದೆಯೋ ಏನಿಲ್ವೋ ಅಂತ. ಹಲೋ, ನಿನ್ನೆಯಿಂದ ನಾಯಿ ಅಳ್ತಾನೇ ಇದೆ.
Hello guys, ಇಲ್ಲಿವರೆಗೂ ಏನೂ ಸಿಗ್ನಲ್ ಸಿಕ್ಕಿಲ್ಲ. ಅಲ್ಲಿ ಮಾತ್ರ ಯಾರೋ ಅಳ್ತಾ ಇದ್ರು. ಅದು ಬಿಟ್ಟರೆ ನಾನೇನಾದರೂ ಕನ್ಸಲ್ಲಿದ್ದೀನಾ? ಹಲೋ ಗಾಯ್ಸ್, ನಾನು ಮಧ್ಯಾಹ್ನ ಬಂದಾಗ ಆವಾಗಲೇ ಭಯಂಕರವಾಗಿತ್ತು. ಈಗ ಈ ವಟಾರ ಕೂಡ ಒಂದು ರೌಂಡ್ ಹೋಗೋಣ.
ಗಾಯ್ಸ್, ಈ ಮನೆಗಳೆಲ್ಲ ಸುಮಾರು ವರ್ಷದಿಂದ ಕ್ಲೋಸ್ ಆಗಿದೆಯಂತೆ. ಹಲೋ, ಯಾರಾದರೂ ಇದ್ದೀರಾ? ಗಾಯ್ಸ್, ಓ ಎಷ್ಟೋ ವರ್ಷದ ಮನೆಗಳು ಗಾಯ್ಸ್ ಇವೆಲ್ಲ. ಹಲೋ ಗಾಯ್ಸ್, ಇದ್ಯಾರು ಡೋರ್ ಕ್ಲೋಸ್ ಮಾಡಿದ್ವಿ ಇವಾಗ? ಹಲೋ, ಮೈ ಜುಮ್ಮನ್ನುತ್ತೆ ಗಾಯ್ಸ್ ಈ ಥರ ಹಳೆ ಮನೆಗಳಲ್ಲೆಲ್ಲ ಬಂದರೆ.
ದುಮ್ಮು ಧೂಳು ಎಲ್ಲ. ಗೈಸ್, ಏನು ಇಲ್ಲೇ ನೆಗೆಟಿವ್ ಎನರ್ಜೀಸ್ ಏನೂ ಗೊತ್ತಾಗ್ತಾ ಇಲ್ಲ, ಈ ಕಡೆನೇ ಗೊತ್ತಾಗ್ತಾ ಇರೋದು. ಗೈಸ್, ಇಲ್ಲಿ ನೋಡಿ, ಇಲ್ಲೇ ನಮಗೆ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸು ಸೌಂಡ್ಸ್ ಎಲ್ಲ ಕೇಳೋದು ಇಲ್ಲೇ. ಹಲೋ, ಎಲ್ಲಿ ಅಂತ ಹುಡ್ಕೋದು? ಎಲ್ಲಿ ನೋಡಿ, ಲೈಟ್ ಆಫ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ. ಹಲೋ ಹಲೋ, ಯಾರಾದರೂ ಇದ್ದೀರಾ? ಹಲೋ, ಕ್ಯಾಮ್ರಾ ಏನು ಬ್ಲರ್ ಆಯ್ತು ಇವಾಗ. ಇವಾಗ ಓ ಅಂತ ಯಾರೋ ಕರೆದ್ರು. ಹಲೋ ಹಲೋ ಗೈಸ್, ಯಾವುದೋ ಮನೇಲಿ ಕುತ್ಕೊಂಡು ಅಳ್ತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಗೈಸ್, ಎಲ್ಲೋ ಮನೇಲಿ ಕುತ್ಕೊಂಡು ಅಳ್ತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಹೆಂಗೆ ಹುಡ್ಕೋದು ಅದನ್ನು? ಎಲ್ಲಿ ಕುತ್ಕೊಂಡು ಅಳ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲೂ ಯಾವ ಮನೇಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಮನೆಯಲ್ಲೂ ಸೌಂಡ್ ಬರ್ತಾ ಇದೆ. ಗೈಸ್, ಎಲ್ಲಿ ಅಂತ ಕುತ್ಕೊಂಡಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಛೇ, ಕ್ಯಾಮ್ರಾಗೆಲ್ಲ ದುಮ್ಮೆಲ್ಲ ಬರ್ತಾಯಿದೆ. ಐ ಛೇ, ನನ್ನ ಮುಂದೆ ನನ್ನ ಪಕ್ಕದಲ್ಲೇ ಬಂದೇನೋ ಅಂದ್ಕೊಂಡೆ ನಾನು. ನಿನಗೇನಾದರೂ ತೊಂದರೆ ಮಾಡೋಕ್ಕೆ ಬಂದಿಲ್ಲ ನಾನು. ಥೂ, ನಾನು ಹೆಂಗೆ ಮಾತಾಡ್ತಿದ್ದೆ ನನಗೆ ಅರ್ಥ ಆಗ್ತಾಯಿಲ್ಲ. ಹೆಚ್ಚಿ ಗಾಯ್ಸ್, ಇಲ್ಲಿ ನೋಡಿ ಎಷ್ಟು ಭಯಂಕರವಾಗಿದೆ ಗಾಯ್ಸ್. ಈ ಲೊಕೇಶನ್ ಎಷ್ಟು ಭಯಂಕರವಾಗಿದೆ ಅಂದರೆ ಏನೂ ಹೇಳೋಕ್ಕಾಗಲ್ಲ. ಅದು ಬಂದು ಎಕ್ಸ್ಪೀರಿಯನ್ಸ್ ಆದ್ರೇ ಅದು ಗೊತ್ತಾಗೋದು. ಗಾಯ್ಸ್, ನಾನು ಎಲ್ಲೆಲ್ಲಿಂದನೋ ಸೌಂಡ್ಸ್ ನೋಡಿ, ಇವಾಗಲೂ ಅಲ್ಲಿ ಯಾರೋ ನಡ್ಕೊಂಡು ಹೋದಂಗೆ ಆ ಥರ ಸೌಂಡ್ಸ್ ಕೇಳುತ್ತೆ. ಮತ್ತು ಗಾಯ್ಸ್, ಯಾರೋ ನಡ್ಕೊಂಡು ಹೋಗ್ತಾ ಇದ್ದಂಗೆ ಇದೆ. ಸೊ ಗಾಯ್ಸ್, ನನಗೂ ಟೈಮ್ ಆಗೋಯ್ತು. ನಾನು ಇನ್ನು ವೀಡಿಯೋನ ಎಂಡ್ ಮಾಡ್ತೀನಿ. ಇಲ್ಲಿ ಟೀಮ್ ಜೊತೆ ಬಂದು ಮಾಡಿದ್ರೆ ಒಳ್ಳೇದು ಅನಿಸುತ್ತೆ. ಯಾಕಂದರೆ ಒಂದೇ ಕಡೆ ಒಬ್ಬನೇ ಹೋದರೆ ಎಲ್ಲಿ ಅಂತ ಅಳ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಾನು ಮಲ್ಲೇಶು ಜೊತೆ ಬಂದು ವೀಡಿಯೋ ಮಾಡಬೇಕು ಅಂತ ಇದ್ದೀವಿ. ಬಟ್ ಮಲ್ಲೇಶ್ ನೋಡಿದ್ರೆ ಆಲ್ಮೋಸ್ಟ್ 450 ಬ್ಯಾಂಗ್ಳೂರು ಹತ್ರ ಇದ್ದಾನೆ, ನಾನು ಹೊರಗಡೆ ಇದ್ದೀನಿ. ಇಬ್ಬರು ನೋಡಿ ಇವಾಗಲೇ ಯಾರೋ ಕಿರ್ಚಿದ್ರು. ಸೊ ಇಬ್ಬರೂ ವೀಡಿಯೋ ಒಳ್ಳೆ ವೀಡಿಯೋನೇ ಕೊಡ್ತೀವಿ, ಪ್ಲ್ಯಾನಿಂಗಲ್ಲಿದ್ದೀವಿ. ಸೊ ಅದಕ್ಕೆಲ್ಲ ನಿಮ್ಮ ಸಪೋರ್ಟು ಕೂಡ ಬೇಕು ಅಂತ ಅಂದ್ಕೊತಾ ಇದ್ದೀನಿ. ಸೊ ಗಾಯ್ಸ್, ಈ ವಿಡಿಯೋ ಬಗ್ಗೆ ನೀವೇನು ಹೇಳ್ತೀರ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇಡ್ತೀನಿ guys, bye bye friends. Guys, skip ಮಾಡಿದ್ರೆ ಲೈಕ್ ಮಾಡಿ ವಿಡಿಯೋ ನೋಡಿ ಗಾಯ್ಸ್. ಸೊ ವಿಡಿಯೋ ನನಗೆ ಗೊತ್ತಿರೋ ಪ್ರಕಾರ ಥ್ರಿಲ್ಲಿಂಗ್ ಆಗಿ ಇರುತ್ತೆ ಗಾಯ್ಸ್. ಏನಾದರೂ ಕಾಣಿಸಿದ್ರೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ನನಗೇನು ರೆಕಾರ್ಡಲ್ಲಿ ನಾನು ಒಂದು ವೇಳೆ ಎಡಿಟಿಂಗ್ ಮಾಡಬೇಕಾದ್ರೆ ಏನಾದರೂ ನೋಡಿದ್ರೆ ನಿಮಗೆ ರೌಂಡ್ ಸಿಂಬಲ್ ಹಾಕಿರ್ತೀನಿ. ಸೊ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಬಾಯ್ ಬಾಯ್ ಗಾಯ್ಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದ್ರೆ ಎಲ್ಲ ಹೋಗ್ಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.